ನಮಸ್ಕಾರ.
ನಮಸ್ಕಾರ. ಈ ಕ್ಷೇತ್ರ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಕ್ಷೇತ್ರ. ಬಹುತೇಕ ಇದು ಸಾವಿರಾರು ವರ್ಷಗಳ ಹಿಂದಿನಿಂದ ಇರ್ತಕ್ಕಂಥ ಕ್ಷೇತ್ರ. ನನ್ನ ಹುಟ್ಟಿದೂರು ಇದೇ ಕುಂಕುವ ಗ್ರಾಮ. ನಮ್ಮ ಪೂರ್ವಿಕರು ದೊಡ್ಡತ್ನಹಳ್ಳಿ ಗ್ರಾಮದವರು. ಹುಟ್ಟಿದೂರು ಇದೇ ಆದರೂ ನಾನು ಚಿಕ್ಕಂದಿನಿಂದ ನೋಡಿದಾಗಲೂ ಇದು ಹಾಳು ಬಿದ್ದಿತ್ತು. ಇಲ್ಲೇನು ಪೂಜೆ ಏನು ನಡೀತಾ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ಇದೇ ಊರಿನ ಒಬ್ಬ ನಿವೃತ್ತ ಮುಖ್ಯೋಪಾಧ್ಯಾಯರು ಈ ಗ್ರಾಮದ ಯುವಕರನ್ನೆಲ್ಲ, ತಿಮ್ಮಪ್ಪ ಮಾಸ್ಟ್ರು ಅಂತಂದೇಳಿ, ಇವ್ರನ್ನ ಗ್ರಾಮದ ಯುವಕರನ್ನೆಲ್ಲ ಸೇರಿಸಿ ಈ ಜೀರ್ಣೋದ್ಧಾರ ಕೈ ಹಾಕಿದರು. ಕಾರಣಾಂತರದಿಂದ ಇದನ್ನು ಪ್ರಾರಂಭ ಮಾಡಿದರು. ಕಾರಣಾಂತರದಿಂದ ಕೆಲಸ ಸ್ಥಗಿತ ಆಗಿತ್ತು. ನಾನು 2000ನೇ ಇಸ್ವಿಯಲ್ಲಿ ಒಂದು ದಿವಸ ಬೆಳಗಿನ ಜಾವ ನಾನು ಈ ಬೆಟ್ಟಕ್ಕೆ ಬಂದ ಹಾಗೆ ಇಲ್ಲಿ ಒಬ್ಬರು ಆಜಾನುಭಾವ ಸನ್ಯಾಸಿಗಳು ಬೆಟ್ಟದ ಮೇಲೆ ಓಡಾಡ್ತಾಯಿದ್ರು. ನಾನು ಬಂದು ನಮಸ್ಕಾರ ಮಾಡಿ, ಬುದ್ಧಿ ಎಲ್ಲಿಂದ ದಯಮಾಡಿಸಿದ್ರಿ ಅಂತ ಕೇಳಿದೆ. ನಾವು ಕೇದಾರದಲ್ಲಿ ಈಶ್ವರಲಿಂಗ ಪ್ರತಿಷ್ಠಾಪನೆ ಮಾಡಿ ಪೂಜಾನುಷ್ಠಾನ ಮುಗಿಸಿ ಬರ್ತಾ ಲಿಂಗು ತಂದಿದ್ವಿ, ವೇಳೆ ಆಗಿದ್ದಕ್ಕೆ ಇಲ್ಲಿ ವಸತಿ ಮಾಡಿದ್ದೀವಿ ಅಂದರೆ ಎಚ್ಚರ ಆಯ್ತು. ಇದು ನೋಡಿದ್ರೆ ರಂಗನಾಥ ಸ್ವಾಮಿ ಬೆಟ್ಟ, ಆದರೆ ಇಲ್ಲಿ ಯಾಕೆ ಇದು ಈಶ್ವರನ ಪ್ರಸ್ತಾಪ ಆಗ್ತಾಯಿದೆ ಅಂತಂದೇಳಿ ಬಂದು ನೋಡಿದಾಗ ಅವಾಗ ಹತ್ತಕ್ಕೇನು ಮೆಟ್ಲೆಲ್ಲ ಇರಲಿಲ್ಲ, ಕಾಡ್ದಾರಿ ಇತ್ತು. ಹತ್ತಿ ಹೋಗಿ ನೋಡಿದರೆ ಆ ಈಶ್ವರ ಬಸವಣ್ಣ ಎರಡು ಬೈಲಲ್ಲಿದ್ದು. ಕಾರಣ ಆಮೇಲೆ ವಿಚಾರ ಮಾಸ್ಟರ್ ವಿಚಾರ ಮಾಡಿದಾಗ ಈ ಶಿಥಿಲವಾಗಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತರ ಸಹಾಯದಿಂದ RCC ಮಾಡಿದರು. ಇದು ಒಬ್ಬರು ದೊಡ್ಡತ್ನಹಳ್ಳಿಯವರೊಬ್ಬರು ನಮ್ಮ ರಾಮಕೃಷ್ಣಪ್ಪ ಅನ್ನೋ ಭಕ್ತರೊಬ್ಬರು ಒಂದು 10,000 ರೂಪಾಯಿ ಕೊಟ್ಟು ಈಶ್ವರನಿಗೆ ಒಂದು ದೇವಸ್ಥಾನ ಮಾಡಿರಿ ಅಂತಂದು ಹೇಳಿದರು. ಇವ್ರು ಏನು ಮಾಡಿದ್ರು, ಆ ದುಡ್ಡನ್ನು ರಂಗನಾಥ ಸ್ವಾಮಿಗೆ ಬಳಸಿದರು. ಇದಾದ ನಂತರದಲ್ಲಿ ಈಶ್ವರನ ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅವರಿಗೆ. ಅಷ್ಟರೊಳಗೆ ಕಾರಣಾಂತರದಿಂದ ಸ್ಥಗಿತ ಆಗಿದ್ದಾಗ ಈಶ್ವರ ಬಸವಣ್ಣ ಎರಡು ಬಂಡೆ ಸಂಧಿಯಿಂದ ಬಂದು ಬಯಲಾಗಿದ್ವು. ನಾನು ಬಂದು ನೋಡಿದಾಗ ಬಹುತೇಕ ಈಶ್ವರ ಬಸವಣ್ಣ ಬಿಸಿಲಲ್ಲಿರೋದ್ರಿಂದ ಇದು ಏನೋ ಸೂಚನೆ ಆಗ್ತಾಯಿದೆ ಅಂತಂದೇಳಿ ಈ ನಮ್ಮ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿ ಹೊರಡೋ ಮೂರ್ತಿ ಹೊಂಡಿಸಿ ಅಪ್ಪಣೆ ಕೇಳಿದೆ, ಏನಪ್ಪ ಹಿಂಗೆ ಅಂತ. ಇಲ್ಲ, ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತಂದೇಳಿ ಹೇಳಿದಾಗ ನಾನು ಆ ಮಾಸ್ಟರ್ನ ಹೋಗಿ ಸಂಪರ್ಕ ಮಾಡಿದೆ. ಸರ್, ಇದು ಯಾಕೆ ಕೆಲಸ ನಿಲ್ಲಿಸಿದ್ರಿ, ಹಣಕಾಸಿನ ತೊಂದರೆ ನಂದು. ಇಲ್ಲ, ಹಲವಾರು ಕಾರಣದಿಂದ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಮಾಡೋದಾದ್ರೆ ನೀವು ಯಾರಾದರೂ ಮಾಡೋದಾದ್ರೆ ಮಾಡಿರಿ, ಇದುವರೆಗೂ ಏನು ಹಣ ಬಂದಿದೆ, ಏನು ಖರ್ಚು ಮಾಡಿದ್ದೀನಿ ಲೆಕ್ಕ ಬರೆದಿಟ್ಟಿದ್ದೀನಿ, ಒಂದು 2,000 ಚಿಲ್ಲರೆ ದುಡ್ಡು ಉಳ್ದತೆ, ಅದನ್ನು ಚೀಲೂರು ಬ್ಯಾಂಕ್ನಲ್ಲಿ ಇಟ್ಟಿದ್ದೀನಿ, ಅದನ್ನು ತಂದು ಕೊಡ್ತೀನಿ ಮಾಡಿರಿ ಅಂತ ಹೇಳಿದ್ರು. ಆಮೇಲೆ ನಾನು ಸ್ವಾಮಿ ಹೊಂಡಿಸಿ ಅಪ್ಪಣೆ ಕೇಳಿದೆ, ಏನಪ್ಪ ನಾವು ಶ್ರೀಮಂತರಲ್ಲ, ಮಧ್ಯಮ ವರ್ಗದವರು, ನಮಗೆ ನೀವು ಮಾಡೋಕ್ಕೆ ಪ್ರೇರಣೆ ಮಾಡಿದ ಮೇಲೆ ಮಾಡೋಕ್ಕೆ ಹಚ್ಕೊಂಡ್ಮೇಲೆ ಬೇಡಕ್ಕೆ ಹಚ್ಚಬಾರ್ದು ಸಿದ್ಧಾಂತ, ಮಾಡೋ ಶಕ್ತಿ ಮಾಡೋ ಬುದ್ಧಿ ಕೊಟ್ಟು ಮಾಡಿಸ್ಕೊಂತೀಯ, ಶುರು ಮಾಡ್ತೀನಿ ಅಂದೆ. ಒಂದು ಒಳ್ಳೆಯ ದಿವಸ ಶುರು ಮಾಡಿದ್ವಿ. ಅಂದಿನಿಂದ ಇಂದಿನವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ 25 ವರ್ಷ ಯಾರ ಬಾಗಿಲಿಗೂ 10 ರೂಪಾಯಿ ಕೇಳ್ದಂಗೆ ಭಕ್ತರ ನೆರವಿನಿಂದ ವಾಲಂಟ್ರಿಯಾಗೇ ಬಂದು ಜನ ದುಡ್ಡು ಕೊಡ್ತಾಯಿದ್ರು. ಸಾಲದೋಗಿದ್ದು ನಮ್ಗೆ ಹೆಂಗೆ ದೇವ್ರ ಅನುಕೂಲ ಮಾಡಿದ್ರು ಇದು ಇಷ್ಟು ಕೆಲಸ ಮಾಡ್ಕೊಂಬಂದ್ವಿ. ಈ ವರ್ಷ ಕಾರಣಾಂತರದಿಂದ 3 ವರ್ಷದ ಕೆಳಗಡೆ ಒಂದು ವೀರಾಪುರ ಮಠಕ್ಕೆ ಹೋದಾಗ ಅಲ್ಲಿ ಯಾರೋ ಬೆಂಗಳೂರು ಭಕ್ತರೊಬ್ಬರು ಅಲ್ಲಿ ಶಾಸ್ತ್ರ ಕೇಳೋಕೆ ಬಂದಾಗ ಅಜ್ಜಾರು ನಿಮ್ಮ ಮಗಳಿಗೆ ರಾಹು ದಶೆ ಪ್ರಾರಂಭ ಆಗಿದೆ, ರಾಹು ಶಾಂತಿ ಮಾಡಿಸಿದ್ರೆ ಅನುಕೂಲ ಆಕತಿ ಅಂತ ಹೇಳಿದಾಗ, ಶಾಸ್ತ್ರ ಹೇಳಿದಾಗ ಭಕ್ತರು ನೀವು ಮಾಡ್ತೀರಾ ಅಂತ ಕೇಳಿದ್ರು. ಇಲ್ಲ, ನಾವು ಯಾರೂ ಇದು ರಾಹು ಶಾಂತಿ ಮಾಡಲ್ಲ, ಕರ್ನಾಟಕದಾಗ ಎಲ್ಲೂ ಇಲ್ಲ ಈ ದೇವಸ್ಥಾನ, ನೀವು ರಾಹು ಶಾಂತಿ ಮಾಡಿಸ್ಬೇಕಂದ್ರೆ ತಮಿಳ್ನಾಡಿಗೆ ಹೋಗ್ಬೇಕು ಅಂತೇಳಿ ಅಡ್ರೆಸ್ ಕೊಟ್ಟರು. ಅವಾಗ ನಾನು ಪ್ರಸ್ತಾಪ ಮಾಡಿದೆ, ಕರ್ನಾಟಕದಲ್ಲಿ ಎಲ್ಲ ದೇವಸ್ಥಾನದಾಗ ಅವ್ಯಾಕಿಲ್ಲ ಅಂತ. ಅವಾಗ ಹೇಳಿದಾಗ ಮಾಡಿದ್ರೆ ನೀನು ಮಾಡಬೇಕು, ಎಲ್ಲ ಹೆದರ್ತಾರೆ ಮಾಡೋಕ್ಕೆ ಅಂದರು. ನಾ ಬಂದು ನಮ್ಮ ರಂಗನಾಥ ಸ್ವಾಮಿ ಅಪ್ಪಣೆ ಕೇಳಿದೆ, ಅವ್ನು ಮಾಡಿರಿ ಅಂತ ಅಪ್ಪಣೆ ಕೊಟ್ಟ. ಅಜ್ಜಾರು ಅದಕ್ಕೆ ಹೊಂಡಿಸಿ ಸ್ವಾಮಿನ ಅಪ್ಪಣೆ ಕೇಳಿದ್ರು. ಪೂರ್ವಾಭಿಮುಖವಾಗಿ ರಾಹುಕೇತು ಸ್ಥಾಪನೆ ಮಾಡಿದ್ರೆ ಕ್ಷೇತ್ರಕ್ಕೆ ಬಲ, ಪಶ್ಚಿಮಾಭಿಮುಖವಾಗಿ ಮಾಡಿದ್ರೆ ಅದು ರಾಹುಕೇತು ಪ್ರಭಾವ ಭಾಳ ಆಗ್ತದೆ, ಯಾವ ರೀತಿ ಮಾಡ್ತೀರಿ ಮಾಡಬೇಕು ಅಂತ ಕೇಳಿದಾಗ ಅದು ಸ್ವಾಮಿ ರಂಗನಾಥ ಸ್ವಾಮಿ ಪಶ್ಚಿಮಾಭಿಮುಖವಾಗಿ ಮಾಡಿರಿ ಅಂತ ಅಪ್ಪಣೆ ಕೊಡಿಸ್ತು. ಅಜ್ಜಾರಿದ್ದರು ನಂದು 5101 ರೂಪಾಯಿ ದೇಣಿಗೆ ಮೊದಲನೇ ನನ್ನ ತಗೊಳಪ್ಪ ಅಂದರು. ನಾನು ಬೇಡ ಬುದ್ಧಿ ಅಂದೆ. ಸ್ವಾಮಿ ಕೇಳಿದೆ ಅದು ಬೇಡ ಅಂತ. ಅಜ್ಜಾರು ಏನಂದರು, ನಾನು ಸ್ವಯಂ ಪ್ರೇರಣೆಯಿಂದ ಕೊಟ್ಟದ್ದು ನೀವು ಬೇಡ ಅನ್ನೋದಾದರೆ ಇನ್ನೊಂದು ಸರಿ ನಾ ಈ ಕ್ಷೇತ್ರಕ್ಕೆ ಬರಬೇಕು ಬೇಡ ಅಂತಂದರು. ಇಲ್ಲ ಇಸ್ಕೊ ಅಂತು. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಭಕ್ತರ ನೆರವಿನಿಂದ, ಕುಂಕುವ ಮತ್ತು ಇವರ ಗ್ರಾಮದ ಎಲ್ಲರ ನೆರವಿನಿಂದ ಈ ಕ್ಷೇತ್ರ ಇಷ್ಟ ಅಭಿವೃದ್ಧಿ ಬಂದಿತ್ತು.
ಒಂದು ಕಡೆ ತಮಗೆ ಒಂದು ಪ್ರಶ್ನೆ ಕೇಳುವಂಥದ್ದು, ಈ ರಾಜ್ಯದಲ್ಲಿ ಅಂದ್ರೆ ರಾಹು ಮತ್ತು ಕೇತು ಅಂದ್ರೆ ಎರಡು ದೇವರುಗಳು ಒಂದೇ ಅಕ್ಕಪಕ್ಕದಲ್ಲಿ ಇರುವಂತದ್ದು ಈ ದೇಶದಲ್ಲಿ ಇಲ್ಲ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ,
ತಮಿಳುನಾಡಿನಲ್ಲಿ ರಾಹು ಅಂತ ಇದೆ ಆ ದೇವಸ್ಥಾನ, ಮತ್ತು ಆಂಧ್ರ ಪ್ರದೇಶದಲ್ಲಿ ಕೇತು ಅಂತ ದೇವಸ್ಥಾನ ಇರುವಂತದ್ದಾಗಿದೆ.
ಅದೇ ಬೇರೆ.
ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಈ ಕಡೆ ಮೈಸೂರು ಭಾಗ ಇರ್ಬೋದು, ದಕ್ಷಿಣ ಭಾಗ ಇರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿರುವಂತ ಯಾರಾದರೂ ಜ್ಯೋತಿಷರು, ಜೋಯಿಸರು, ಪುರೋಹಿತರು ಈ ರಾಹು ಮತ್ತು ಕೇತು ಸಂಧಿ ಅಂದ್ರೆ ಪೂಜೆಯನ್ನ ಮಾಡಿಸುವಂಥದ್ದು ಮಾಡಿದ್ರೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಕ್ಕೆ ಬಡವರ್ಗದ ಸಮುದಾಯಗಳು ಹೋಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಏನೋ.
ಇಲ್ಲ,
ಆದರೆ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಏನಿದೆ ಈ ಆವರಣದಲ್ಲಿ ರಾಹು ಕೇತು ಎರಡೂ ಒಂದೇ ಕಡೆ ಪಶ್ಚಿಮಕ್ಕೆ ಅಭಿಮುಖವಾಗಿ ಶ್ರೇಯೋಭಿವೃದ್ಧಿ ಆಗುತ್ತೆ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳಿ ಆ ಮಠಾಧೀಶರು ಹೇಳಿದ್ರು. ತಾವು ಪ್ರತಿಷ್ಠಾಪನೆ ಮಾಡಿದ್ರಿ ಅಂತ ಹೇಳ್ತಾ ಇದ್ರಿ, ಈ ಕಡೆ ಭಾಗದವರಿಗೆ ಅನುಕೂಲ ಆಗ್ಬೋದಾ ಏನೋ ಅಂತ ಹೇಳಿ.
100ಕ್ಕೆ 100. ಯಾಕೆಂದರೆ ಇದು ಬಹುತೇಕ ನಮಗೆ ಇದು ಕೆಲಸ ಪ್ರಾರಂಭ ಮಾಡಿದ್ಮೇಲೆ ಭಾಳ ಜನ ಬಂದು ಹೆದರಿಸಿದರು, ಇದು ಯಾಕೆ ಕೈ ಹಾಕಿದ್ರಿ, ಇದರಿಂದ ನಿಮಗೆ ಕೇಡಾಗ್ತದೆ ಅಂತ. ಆವಾಗ ನಾನು ಆ ತಮಿಳ್ನಾಡಿಗೆ ಹೋಗಿ ರಾಹು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಅಲ್ಲಿ ಅರ್ಚಕರನ್ನ ಭೇಟಿ ಮಾಡಿ ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅವ್ರೊಂದು ಮಾತು ಹೇಳಿದ್ರು, ಹೆದರಬೇಕಾದ ಅವಶ್ಯಕತೆ ಇಲ್ಲ, ಇದು ರಾಹು, ಇದು ರಾಕ್ಷಸಗಣ, ಅಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಶಿವಾಲಯ ಆಯಿತಾ ಅಂತ ಕೇಳಿದ್ರು. ಶಿವಾಲಯ ಐತೆ ಅಂತ ಹೇಳಿದಕ್ಕೆ ನೀವು ಹೆದರಬೇಕಾದ್ದಿಲ್ಲ, ಯಾಕೆಂದರೆ ಇವ್ರು ಈಶ್ವರನ ಕಂಟ್ರೋಲ್ ಇವರಲ್ಲ, ಹಾಗಾಗಿ ಆ ತ್ರಿಮೂರ್ತಿಗಳಿರೋದ್ರಿಂದ ನೀವೇನು ಹೆದರ್ಬೇಕಾದ್ದಿಲ್ಲ, ಮುಂದುವರಿಸ್ರಿ ಅಂತಂದರು. ಅಲ್ಲಿಂದ ನಾವು ಅದನ್ನು ಮುಂದುವರಿಸಿ ಅವೆಲ್ಲ ಮೂರ್ತಿಗಳೆಲ್ಲ ಮಾಡಿಸಿ ಇವತ್ತಿನ ದಿವಸ ಶ್ರೀಗಳ ವೀರಾಪುರ ಶ್ರೀಗಳಿಂದಲೇ ಆಶೀರ್ವಾದ ಮಾಡಿಸಿ ಅವನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಇನ್ನು
ಈ ಕಡೆ ಭಾಗದ ಭಕ್ತರುಗಳಿಗೆ ರಾಹು ಕೇತು ಸಂಧಿಯ ಪೂಜೆಯನ್ನ ಮಾಡಿಸ್ಲಿಕ್ಕೆ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಸಿಗುತ್ತೆ. ಬರ್ಲಿಕ್ಕೆ ಏನಾದ್ರು ತಾವುಗಳು ಅಂದ್ರೆ ಜನಸಾಮಾನ್ಯರಿಗೆ ಈ ಕಡೆ ಭಾಗದ ಜನಗಳಿಗೆ ತಿಳಿಸ್ಬೋದ ಹೇಗೆ ಕೊನೆಯದಾಗಿ ಅಂತ ಹೇಳಿ?
ಧಾರಾಳವಾಗಿ ಯಾರು ಬೇಕಾದರೂ ಬಂದು, ಇಲ್ಲೇನು ಬೇರೆ ಕಡೆ ಹಂಗೆ ದುಬಾರಿ ಏನು ಖರ್ಚು ಮಾಡಬೇಕಾದ ಅವಶ್ಯಕತೆ ಇರಲ್ಲ. ಸಾಮಾನ್ಯ ಜನ ಬಂದು ಇಲ್ಲಿ ಅರ್ಚಕರು ಅಷ್ಟೇ, ನಮ್ಗೆ ಅದೇ ಬೇಕು ಇದೇ ಬೇಕು ಅಂತಕ್ಕಂಥದ್ದು ಪದ್ಧತಿ ಇಲ್ಲ. ಅವ್ರ ವಂಶ ಪಾರಂಪರ್ಯವಾಗಿ ಅರ್ಚಕರು ಇಲ್ಲಿ ಈಗ ಅದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ವೀರಾಪುರ ಶ್ರೀಗಳು ಏನು ಹೇಳ್ತಾರೆ ಅಂದರೆ, ಇದನ್ನು ಯಾರಾದರೂ ಒಬ್ಬರು ಜಂಗಮರು ಪುರೋಹಿತಶಾಹಿ ಇವರೇ ರಾಹುಕೇತು ಶಾಂತಿ ಅದನ್ನು ಮಾಡಬೇಕು, ಯಾಕೆಂದರೆ ಅದು ಭಾಳ ಶಾಸ್ತ್ರೋಕ್ತವಾಗಿ ಮಾಡಬೇಕಲ್ಲ ಅಂತಂದೇಳಿ ಅವಾಗ ಹೇಳಿದಾಗ ನಾನು ಹೇಳಿದೆ, ಇಲ್ಲ ಇಲ್ಲಿ ಒಬ್ಬರು ಒಂದು ಮಠ ಇದೆ, ಅವರಿಗೆ ಇದನ್ನು ಮಾಡಿ ಸ್ವಲ್ಪ ಅದು ರಾಹು ಶಾಂತಿ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡ್ಬೋದೇನೋ ಅಂತ ಕೇಳಿದಾಗ ಆಗ್ಬೋದು ಅಂತ ಅಪ್ಪಣೆ ಕೊಡಿಸಿದ್ರು. ಹಾಗಾಗಿ ಇಲ್ಲಿ ಯಾರಿಗೂ ಏನು ಅವರು ಅಷ್ಟೇ, ಮಠದವರು ಅಷ್ಟೇ, ನಮ್ಗೆ ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳೋಂಗಿಲ್ಲ. ಮುಂಚಿತವಾಗಿ ಅವ್ರು ಸಂಪರ್ಕ ಮಾಡಿದರೆ ಅವ್ರು ಬಂದು ಇಲ್ಲಿ ಅವ್ರಿಗೆ ರಾಹು ಶಾಂತಿ ಮಾಡಿಸ್ಕೊಡ್ತಾರೆ. ಅದಕ್ಕೆಲ್ಲ ಈ ನಮ್ಮ ಏನು ಮೂಲ ಅರ್ಚಕರಿದ್ದಾರೆ ಅವರೆಲ್ಲ ಪೂರ್ಣ ಸಹಕಾರ ಕೊಡ್ತಾರೆ ಅಂತಕ್ಕಂಥದ್ದು.
ಈ ದೇವಸ್ಥಾನದ ತಾವು ಟ್ರಸ್ಟಿಗಳಾಗಿ ಅಂದ್ರೆ ನಿಮ್ಮ ಕನೆಕ್ಟ್ ಮಾಡ್ಬೇಕಾದ್ರೆ, ನಿಮ್ಮ ಅಂದ್ರೆ ಬರುವಂತದ್ದು ಆಗ್ಬೇಕಾದ್ರೆ ತಮ್ಮ ನಂಬರ್ಗಳನ್ನ ಕೊಡುವಂಥದ್ದು ಏನಾದ್ರು ಕೊನೆಯದಾಗಿ ಹೇಳ್ಬೋದು ಹೇಗೆ ಅಂತ?
ವರ್ಷ ಕೊಡ್ಬೋದು, ಧಾರಾಳ ಕೊಡೋದು. ನಾವು ತಾವು ಹೇಳ್ದಂಗೆ ನಾವು ಟ್ರಸ್ಟಿ ಅಲ್ಲ, ನಾವು ಕಾರ್ಯಕರ್ತರು. ಇಲ್ಲಿ ಭಾಳ ಜನ ಏನು ಹೇಳಿದ್ರು, ಸರ್ಕಾರದಿಂದ ಏನಾದರೂ ನೆರವು ತಗೊಳ್ಳೋದಾದರೆ ಒಂದು ಟ್ರಸ್ಟ್ ಇರಲೇಬೇಕು ಅಂದರು. ಆ ಒಂದು ಉದ್ದೇಶಕ್ಕೆ ಸುಮ್ಮನೆ ಎಲ್ಲರೂ ಯಾರ್ಯಾರು ಸಿಗ್ತಾರೆ ಅವ್ರನ್ನ ದೌಡ್ ಕೈ ಸಿಗಾರು ಸೇರಿ ಮಾಡಿದ್ವಿ ಟ್ರಸ್ಟು. ಸುಮ್ಮನೆ ನಾಮಕಾವಸ್ಥೆ ಟ್ರಸ್ಟ್ ಅದು. ಅದರಿಂದ ಸರ್ಕಾರದಿಂದ ನಮಗೇನು ಸಹಕಾರ ಸಿಗಲಿಲ್ಲ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಾದಾಗ ಈ ಕ್ಷೇತ್ರಕ್ಕೆ ನಾವು ಏನು ಕೇಳಿದ್ರು ಇಲ್ಲ ಅನ್ನಲಿಲ್ಲ, ಹಂಗೆ ಮಂಜೂರು ಮಾಡಿದರು. ಆದರೆ ಕಾರಣಾಂತರದಿಂದ ಅದು ರಿಲೀಸ್ ಆಗಲೇ ಇಲ್ಲ ಇಲ್ಲಿ ನಮ್ಮ ಕ್ಷೇತ್ರದಾಗೆ. ಆದರೂ ಸಹ ಭಕ್ತರು ಎಲ್ಲರೂ ಮನಸ್ಸು ಮಾಡಿ ಈ ಸಾರಿ ಇದು ಸ್ಥಾಪನೆ ಮಾಡಬೇಕಾದ್ರೆ ನಾನೇನು ಯೋಚನೆ ಮಾಡಿದ್ದೆ, ಡೇಟ್ ಫಿಕ್ಸ್ ಮಾಡಿಬಿಟ್ಟೆ. ಆಮೇಲೆ ಯೋಚನೆ ಮಾಡಿದೆ, ರಂಗನಾಥ ಸ್ವಾಮಿ ಅಪ್ಪಣೆ ಕೇಳಿದೆ, ಏನಪ್ಪ ಇದು ಇಲ್ಲಿ ಹಾಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಅಂತ ನೀನು ಷರತ್ತು ಹಾಕಂಗಿಲ್ಲ, ಕೈಲಾದ ಮಟ್ಟಿಗೆ ಸಿಂಪಲ್ಲಾಗಿ ಮಾಡಿ ಮುಗಿಸ್ತೇನೆ ಅಂತಂದು ಹೇಳಿದೆ. ಅಷ್ಟೊತ್ತಿಗೆ ಗ್ರಾಮದವ್ರು ಯಾರೋ ಬಂದರೆ, ಇಲ್ಲ ಅಣ್ಣ ಇದನ್ನು ಗ್ರ್ಯಾಂಡಾಗಿ ಮಾಡೋಣ ಅಂದರು. ನಿಮ್ಮ ಗ್ರಾಮದವ್ರಿಗೆ ಇಷ್ಟ ಅಂದಾಗ ಅವರೆಲ್ಲ ಟಾಮ್ ಟಾಮ್ ಹಾಕಿ ನಾನು ಕರೆ ಕಳಿಸಿದ್ರು. ನಾನು ಹೋದೆ, ಪ್ರಸ್ತಾಪ ಮಾಡಿದ್ರು, ಇದುವರೆಗೂ ನೀವು ಮಾಡಿದಾರಾಗಿದ್ರಿ ಹೆಂಗೆ ಅಂತಂದರು. ನಾನು ಮಾಡಿದ್ದೇನೆ ಅಂತಂದು ಹೇಳಿದ್ರೆ ನನಗೆ ಮಾಡಬೇಕು ಅಂತ ಇಚ್ಛೆ ಇತ್ತು, ಇದುವರೆಗೂ ಸೇವೆ ಮಾಡ್ಕೊಂಬಂದಿನಿ, ಅದು ಎಲ್ಲ ಭಕ್ತರ ನೆರವಿನಿಂದ. ನಾನು ಸ್ವಂತ ಕೈಯಿಂದ ಏನು ಮಾಡಿಲ್ಲ. ಭಾಳ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಏನಂತ ಚಂದ್ರಶೇಖರಪ್ಪನೇ ಮಾಡಿದ್ದಾರೆ ಅಂತ ಸುಳ್ಳದು. ಯಾಕೆಂದ್ರೆ ನಾನು ಏನು ಸೇವೆ ಮಾಡಿದ್ರೆ ಅಷ್ಟು ಪ್ರತಿಫಲ ನನಗೆ ಕೊಟ್ಬಿಡ್ದಾನೆ ಸ್ವಾಮಿ. ಹಾಗಾಗಿ ನನಗೇನು 10 ರೂಪಾಯಿ ಖರ್ಚು ಮಾಡಿದ್ರೆ 100 ರೂಪಾಯಿ ಕೊಟ್ಟಿದ್ದಾನೆ.
ಅಲ್ಲ, ತಾವು ಕೊನೆಯದಾಗಿ ತಮ್ಮ ನಂಬರ್ಗಳನ್ನು ಕೊಡ್ಬೋದಾ ಹೇಗೆ?
ಕೊಡ್ತೀವಿ, ಧಾರಾಳ ಕೊಡಿ.
ತಮ್ಮ ನಂಬರ್ ಹೇಳಿ.
9448346900
ನವಗ್ರಹ ಶಾಂತಿಯನ್ನ ಮಾಡ್ಬೇಕಾದ್ರೆ ಈ ನಂಬರಿಗೆ ಕರೆ ಮಾಡ್ಬೋದು ಅನ್ನೋದು ಕೂಡ.
ಧಾರಾಳವಾಗಿ.
Thank you.
ಸರಿ ಸರಿ.
ಶಿವಪ್ಪಣೆ. ಶಿವಪ್ಪಣೆ.